ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಕಾರ್ಯಕರ್ತ ಮೀಟಿಂಗ್ ಜಯಮ ರಾಜೇಂದ್ರಗೌಡ ನೇನು ಬೆಂಗ್ಳೂರು ನಾನು మంచి కూడా వస్తాను అనే కానీ అంత మిమ్మల్ని సరే అన్న కాదనారాయణకి నన్ను చెప్తే మీ వస్తాము వస్తామోనండి జాపతే కానీ మిమ్మల్ని నేను ప్రేణ్ లే మీరు ప్రేణలే అయితే కాంగ్రెస్కి ఒడ్ నీసుకోవడం ఆదినారాయణకి తెచ్చి మన కాంగ్రెస్లో ఒక వ్యాధి ఉంది అర్జెంటుగా తెచ్చిస్తారో వాడు అగెన్స్ట్ వాడు ముందు పాత్ర పడింటాడు రోజు వ్యత్యాసాలు అవుతున్నాయి అదంతా శేషక్లే ఇప్పుడు చివరి చెప్పినట్టు కార్యక్రమాలు ఉన్నాయి మరి దాని నుంచే ఇప్పుడు అందరినీ మిమ్మల్ని పిలిచి సాధ్యం లేదు ఇంకా ముక్కాల్ ఒక రూపాయికి రాలే వాళ్ళపై ఆడుకుంటాము ఇంట్లో చెప్తాము వాళ్ళు వర్క్ చేస్తారు వచ్చిండే వాళ్ళు అన్నితో భావించకుండా వాళ్ళు మన బిడ్డే మన క్యాండిడేట్ మన కాంగ్రెస్ పక్షం నుంచి మనం స్వతంత్రంగా పోయి ఓట్ యాప్ గవర్నమెంట్ పెట్టింది జతికి మూడు దినాలప్పుడు కేరే వాళ్ళు మాట్లాడి ఆయప్ప డైరెక్షన్ ఇచ్చారు మీరు ఎత్తు తక్కువ చేసుకోవద్ద అసెంబ్లీ ఎట్లా కాంగ్రెస్ గెలిపించాలి మంచి వస్తా ఉన్నాడు అప్పిస్తామన్నా అని కాకిదాయ్ చెప్పి అనుకూడగ చెప్తున్నారు రమ్మని చెప్తున్నాయి ఇవన్నీ మీ ముందునే వచ్చిన్నాడు పరిచయం వాడికి నేను చెప్తాను ఎవరు ఎవరు ఏమే రాని యువతం వాళ్ళ ఇప్పుడు జ్ఞాపం పెట్టుకో ఇంపార్టెంట్ లీడర్స్ ఉండాలి వాళ్ళే మనం పనికి వస్తే నువ్వు మమ్మల్ని అడగద్దు ఇంకొకరిని అడగద్దు కేహెచ్ ములో అట్లే చేయించారు నువ్వు అట్లే గుర్తుపెట్టుకో అట్లే నడుస్తుంటే ఆయన వచ్చి నీ వయసులోనే ఆయన వచ్చింది ఎవరో కేహెచ్ మునకూడదు మనపై ఏం వెళ్ళేది ఈ బంధువు ఆయన మీద ప్రయత్నం ఉంది డీటెట్లో అది నువ్వు సంపాదించు నేను ఇంకా చెప్పాను కదా దురాదృష్టం మాది అసెంబ్లీపై ఇప్పుడు అసెంబ్లీ నువ్వు గెలిస్తే అసెంబ్లీ పార్లమెంటు నువ్వే నడిపించాలా వాళ్ళు తిరిగి అసెంబ్లీ మెంబర్స్ చేసేందుకే నీ జవాబారీ ఉంటుంది ఈ పద్దే చెప్పడం వాళ్ళ క్యాండిడేట్ నువ్వు గెలిచిన కూడా నీకు ఇంతే చెప్తాం వాళ్ళ క్యాండిడేట్ చూడారు ఒళ్ళే క్యాండిడేటే దాంట్లో రెండో మాట్లేదో ఈ పద్దో కాల అవకాశం లే పరిశ్రమ చేసుకుంటే అంత చూడారో చెప్పిన నేను ಕೂಡ ಇವತ್ತು ಎಲ್ಲ ಕಡೆ ಎಲ್ಲೂ ಹೋದರೂ ಕೂಡ ವಾತಾವರಣ ಭಾಳ ಚೆನ್ನಾಗಿದೆ ಈಗ ನಮ್ಮ ಎಂ ಜಿ ಉರುಕೂರು ಮತ್ತು ವೆಂಚಂದ್ರ ಪಂಚಾಯತಿ ಪೂಜೆ ಮಾಡಿಕೊಂಡು ಅವ್ರಿಂದ ಕಟ್ಟಿದ್ದು ಈಗ ವೆಂಚಂದ್ರ ಪಂಚಾಯ ಆ ಕಡೆ ಬಂಗಾರ ತಾಲೂಕು ಅಂದರೆ ಅದು ನಮ್ಮ ಕಾಲೇಜು ಪೆಟ್ರೋಲ್ ಬಂಕ್ ಎಲ್ಲ ಇರೋದು ಆ ಕಡೆ ನಮ್ಮ ತಮ್ಮ ಅಲ್ಲೇ ಇರೋದು ನಾವೆಲ್ಲ ರಾಜಕೀಯ ಕೂಡ ಆ ಕಡೆ ಇರೋದು ಎಲ್ಲ ಭಾಳ ಚೆನ್ನಾಗಿದೆ ಎಲ್ಲೂ ನೋಡಿದ್ರು ಕಾಂಗ್ರೆಸ್ ಉತ್ತಮವಾದಂಥ ವಾತಾವರಣ ಇದೆ ನಾವು ಏನು ಅಂತಂದರೆ ನೆಗ್ಲೆಕ್ಟ್ ಮಾಡದೆ ಆವತ್ತು ಓಟ್ ಹಾಕಿಸ್ಕೊಳ್ಳೋದನ್ನು ನಾವು ಮನೆಯಲ್ಲಿ ಇವತ್ತು ಏನಾಗಿದೆ ಅಂದರೆ ಅಂಡರ್ ಕರೆಂಟ್ ಪಾಸಾಗ್ತಾ ಇದೆ ಮಹಿಳೆಯರಿಗೆ ಏನಾದರೂ ಕಾಂಗ್ರೆಸ್ ಬರಲಿಲ್ಲ ಅಂದರೆ ಎರಡು ಸಾವಿರ ರೂಪಾಯಿ ಹೋಗ್ಬಿಡುತ್ತೆ ಅನ್ನೋದೊಂದು ಅದು ಅಂಡರ್ ಕರೆಂಟ್ ಇದೆ ಪ್ರತಿಯೊಂದು ಮನೆಯಲ್ಲೂ ಮಾತಾಡ್ಕೊಳ್ತಾ ಇದ್ದಾರೆ ಹೆಣ್ಮಕ್ಳು ಏನಂತಂದರೆ ಏನಾದರೂ ಕಾಂಗ್ರೆಸ್ ಬರಲಿಲ್ಲ ಅಂತಂದರೆ ಈ ಸ್ಕೀಮೇ ಹೋಗ್ಬಿಡುತ್ತೆ ಅಂತ ಆ ಹಿನ್ನೆಲೆಯಲ್ಲಿ ಉತ್ತಮವಾದಂಥ ವಾತಾವರಣ ಇದೆ ಅದನ್ನು ಉಪಯೋಗಿಸ್ಕೊಂಡು ನಾವು ಅವನ ಏನು ಆತ್ಮ ವಿಶ್ವಾಸ ಮತ್ತು ಇಷ್ಟ ಇದೆಯೋ ಕಾಂಗ್ರೆಸ್ ಮೇಲೆ ಅದನ್ನು ಓಟ್ಗಳಿಗೆ ಪರಿವರ್ತನೆ ಮಾಡಿಕೊಂಡು ಬೂತ್ಗಳು ಬೀಳುವಂಥ ಒಂದು ಕೆಲಸ ನಾವೆಲ್ಲರೂ ಕಾರ್ಯಕರ್ತರು ಮಾಡಬೇಕಾಗತ್ತೆ ಈಗ ಮುಲ್ಬಾಲ್ ತಾಲೂಕಲ್ಲಿ ರಜನಗೌಡ ಈಗ ಅಲ್ಲ ಈಗ ಏನಾಯ್ತು ಈಗ ಎಲ್ಲರೂ ಕೂಡ ಆತ್ಮಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಬೇಕು ಅಂತ ಸೇರಿರ್ತಕ್ಕಂಥವ್ರು ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಏನೇ ಭಿನ್ನಾಭಿಪ್ರಾಯಗಳಿದ್ರು ಯಾರೇ ಇದ್ದಿದ್ರು ಆಮೇಲೆ ಕಾಂಗ್ರೆಸ್ ಪಕ್ಷದ ಕಟ್ಟಕಡೆಯ ಕಾರ್ಯಕರ್ತಾಗಿ ನಾನು ಅಧ್ಯಕ್ಷನಾಗಿ ಹೇಳ್ತಾ ಇಲ್ಲ ಯಾರ ಮನೆ ಬಾಗ್ಲಕ್ಕೆ ಹೋಗೋದಕ್ಕೂ ರೆಡಿ ಇವತ್ತು ಆನಂದ್ ರೆಡ್ಡಿ ಅವರಾಗಿರ್ಬೋದು ಸ್ವಲ್ಪ ಪ್ರಕಾಶ್ ಅವರಾಗಿರ್ಬೋದು ಇನ್ನೂ ಕೆಲವರು ಬಹಳಷ್ಟು ಮುಖಂಡರು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿದ್ದಾರೆ ಯಾರೇ ಆಗಿರ್ಲಿ ಅವರು ಪಕ್ಷಕ್ಕೆ ಸೇರ್ತೀರಿ ಸೇರ್ತಿರ್ತಾರೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಕರ್ಕೊಂಡ್ ಬರೋಂತ ಒಂದ್ ಇದನ್ನ ನಾನು ಮಾಡೋದಕ್ಕೆ ಬದ್ನಾಗಿದ್ದೀನಿ ಕಟ್ಟಕಡೆಯ ಕಾರ್ಯಕರ್ತಾಗಿ ಹೇಳ್ತಾ ಇದ್ದೀನಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರೆಂತಲ್ಲ ಬೇರೆ ಯಾರಾದರೂ ಪಾರ್ಟಿಗೆ ಸೇರ್ತೀವಿ ಪಕ್ಷಕ್ಕೆ ಬೆನ್ನೆಲು ಬಾಗಿ ನಿಲ್ತೀವಿ ನಾವು ಇದ್ರೆ ಅವ್ರ ಮನೆ ಬಾಗ್ಲಿಗೆ ಹೋಗ್ ನಾವು ಬದ್ವಾಗಿದೀವಿ ಅಂತ ಹೇಳ್ತಾ ಇಲ್ಲಿರ್ತಕ್ಕಂಥ ಎಲ್ಲರೂ ನಾವು ಕೂಡ ಜತ್ಕೊಂಡು ಇಲ್ಲೆಲ್ಲರೂ ಸೇರಿ ನಾಳೆಯಿಂದ ಅಂಬೇಡ್ಕರ್ ಸರ್ಕಲ್ ಬಂದು ಮಾಲಾರ್ಪಣೆ ಮಾಡಿ ಅಲ್ಲಿಂದ ಅಲ್ಲಿ ಫ್ರೆಶನ್ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಸೌಂದರ್ಯ ಸರ್ಕಲ್ಗೂ ಫ್ರೆಶನ್ ಬಂದು ಸೌಂದರ್ಯ ಸರ್ಕಲ್ ಅಲ್ಲಿ ನಮ್ಮನ್ನು ಉದ್ದೇಶ ಎರಡು ಮಾತು ಮಾತಾಡಿ ಅಲ್ಲಿಂದ ಡಿಸ್ಪರ್ಸ್ ಮಾಡೋ ಕಾರ್ಯಕ್ರಮ ಈ ಬಿಸಿಲಲ್ಲಿ ಜಾಸ್ತಿ ಜಾಸ್ತಿ ಇದ್ದರೆ ಪ್ರೊಫೆಷನ್ ಇದ್ದರೆ ಬರಲ್ಲ ಅದಕ್ಕೋಸ್ಕರ ಆ ಅಂತ ಈ ಸರ್ಕಲ್ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ ನೀವೆಲ್ಲರೂ ಕೂಡ ಇವಾಗ ರಾತ್ರಿ ಫಸ್ಟ್ ಮೀಟೆಲ್ಲ ಮಾಡಿದ್ದೀವಿ ಇನ್ನೂ ಇವಾಗ ಕೆಲವು ಪ್ರಮುಖ ಲೀಡರ್ಗಳನ್ನೆಲ್ಲ ಕೂಡ ಕಾಂಗ್ರೆಸ್ ಆಕ್ಷತ್ರ ಬರೋದಕ್ಕೆ ಕೇಳಿದ್ದೀವಿ ತಾವುಗಳು ಬನ್ನಿ ನಾವೆಲ್ಲರೂ ಕೂತ್ಕೊಂಡು ಮಾತಾಡಿ ಯಾವ ರೀತಿ ಮಾಡಬೇಕು ಯಾವ ರೀತಿ ಜನ ಸೇರಿಸಬೇಕು ಅಂತೇಳಿ ಒಂದು ಗ್ರಾಮ ಪಂಚಾಯತಿಗೆ ಐನೂರು ಜನ ಅಂತಂದ್ರೂ ಹದಿನೈದು ಸಾವಿರ ಜನ ಆಗ್ತಾರೆ ಒಂದು ವಾರ್ಡ್ಗೆ ಇನ್ನೂರೈವತ್ತು ಜನ ಅಂತಂದ್ರೂ ಈ ರೀತಿ ಒಂದು ಪ್ಲಾನ್ ಮಾಡಿಕೊಂಡು ಮಾಡಬೇಕಾಗಿದೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಪ್ರಾರ್ಥಿಸುತ್ತ ಮುಂದಿನಲ್ಲಿ ಯಾರಿಗೆ ಏನೇ ಕಷ್ಟ ಈ ಕಾಂಗ್ರೆಸ್ ಪಕ್ಷ ಒಂದು ಕಚೇರಿ ಮಾಡಿರ್ತೀವಿ ಅಲ್ಲಿಗೆ ಬಂದು ಎಲ್ಲರೂ ಸೇರಿಕೊಂಡು ನಮ್ಮ ಹೋರಾಟದ ಮುಖಾಂತರ ಕೆಲವು ಇಲ್ಲಿ ಮಾಡಬೇಕಾಗತ್ತೆ ಕಾರಣ ಏನಂತಂದ್ರೆ ಇಲ್ಲಿ ನಮ್ಗೆ ಅಭ್ಯರ್ಥಿ ಎಮ್ ಎಲ್ ಎ ಇಲ್ಲ ಎಮ್ ಎಲ್ ಎ ಇಲ್ಲದೇ ಇದ್ರು ಕೂಡ ಇವತ್ತು ನಮ್ಮ ಪರಾಜಿತ ಅಭ್ಯರ್ಥಿ ಆದನಾರಾಯಣ ಅವರು ಯಾವುದೇ ಆಗಲಿ ನಮಗೆ ಬೆನ್ನೆಲುಬಾಗಿ ನಿಂತು ಇವತ್ತು ಎಲೆಕ್ಷನ್ಗೆಲ್ಲ ಕೂಡ ನಿಂತು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಮುಂದಿನಗಳಲ್ಲಿ ಅವ್ರನ್ನೇ ನಾವು ಎಮ್ ಎಲ್ ಎ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಆ ಇದರಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ಬೇಕು ಅಂತ ಕೇಳ್ತಾ ನಾಳೆ ಒಂದು ಏನು ಕಾರ್ಯಕ್ರಮ ಇದೆಯೋ ಅದನ್ನ ತಾವೆಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲೂ ಪ್ರಾರ್ಥಿಸ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಇವತ್ತು ಏನೇ ಕಾರ್ಯಕ್ರಮ ಎಲ್ಲರನ್ನೂ ಲೆಕ್ಕ ಅಧ್ಯಕ್ಷ ಎಲ್ಲರನ್ನು ತಗೊಂಡು ಏನೇ ಕಾರ್ಯಕ್ರಮ ಅಲ್ಲಿ ಕೂಡನ ಎಲ್ಲರನ್ನು ತಗೊಳ್ಳೋ ಮುಗಿಸ್ಬಿಟ್ಟು ವಿದ್ಯಾರ್ಥಿ ಮಾಡಬೇಕು ಒಂದು ಎರಡನೇದು लास्ट ಟೈಮ್ ಆಗ್ನಾನು ಫೋನ್ ಬೇಕಾದ್ರೆ ಕೆಲವರು ಅಂತಸೋತಿದ್ದಾರೆ ಬರ್ತಕ್ಕಂತಾ ಪಾರ್ಲಿಮೆಂಟ್ ಗೆ ಬಂದಿರತಕ್ಕಂತದರಲ್ಲಿ ನಾನು ಗೋತವನ ಹೈಯೆಸ್ಟ್ ಪ್ರೆಸಿಡೆಂಟ್ ಗೆಲ್ಸಕೊಂಡು ಅದನಂತರ ನಮಗೆ ನಮ್ಮ ಆಯ್ಕೆ ಎಲ್ಲರೂ ಹೇಳ್ದಂಗೆ ನಮ್ಮ ವಿಧಾನಸಭೆಯ ಬಾವಿ ಶಾಸಕ ಆಯ್ಕೆ ಮಾಡ್ಬೇಕಂತಲ್ಲಿ ಈ ನಿರ್ಮಾಣ ಅದೇ ರೀತಿಯಾಗಿ ಬಾವಿ ಸಂಸದರಾಗಿರ್ತಕ್ಕಂಥ ಆಗುವಂತ ನಮ್ಮ ಅವರು ಸಹ ನಾವು ಹೇಳಿ ಯಾರಲ್ಲಿ ಮನಸ್ಸಾ ಇಟ್ಕೋಬಾರ್ದು ಯಾವ್ದೋ ಒಂದು ಗೊಂದಲ ಆಗಬಾರ್ದು ಮುಂದಿನ ಇಪ್ಪತ್ತಾರು ದಿನಗಳ ಬಾಕಿ ಇಪ್ಪತ್ತಾರನೇ ತಾರೀಕು ನಮ್ಮ ಶ್ರಮ ಇಡೀ ರಾತ್ರಿಯನ್ನು ಕೆಲಸ ಮಾಡಿ ಅವ್ರನ್ನ ಗೆಲ್ಸ್ಕೊಳ್ಳೋದೆ ನಮ್ ಕರ್ತವ್ಯ ಅವರು ಇದ್ರ ಮೇಲೆ ಹೇಳ್ಕೊಂಡು ಯಾವ್ದೇ ಒಂದು ಕಾರಣಕ್ಕೂ ಕೂಡ ನಾವು ದೂರ ಆಗುವಂತ ಕೆಲಸ ಮಾಡಬಾರ್ದು ಅಂತೇಳಿ ಈ ಪತ್ರಿಕಾ ಮಾಧ್ಯಮ ಅನುಸರಿಸ್ತಾ ನಾನು ಎರಡು ಮಾತನ್ನು ಹೋಗ್ತಾ ಇದ್ದೀನಿ ಜೈ ಭೀಮ್ ಜೈ ಕಾಂಗ್ರೆಸ್ ಹೋಗ್ಬೇಕಾಗತ್ತೆ ನಮ್ಮ ಕಾರ್ಗಿಲ್ ಅನ್ನ ಮಾತಾಡಿದ ಮೇಲೆ ಹೋಗ್ತಾರೆ ಅವರು ನಮ್ಮ ಗೌತಮಣ್ಣವ್ರನ್ನ ನಾವು ಹಿಂದಿನ ಎಲೆಕ್ಷನ್ ಅಲ್ಲಿ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ರೆ ಸರ್ಪಡಿಸಿಕೊಂಡು ಹೆಚ್ಚಿನ ಮತಗಳಿಂದ ಕೆಲಸ ಕೊಡ್ಬೇಕಂತ ಈ ಸಭೆಯ ಮುಖಾಂತರ ಇದ್ದೀನಿ ನೀವು ತಿಂ ಸೇ ನೀವು ತಿಂ ಸೇ ಮೀಡಿಯಾ ಬಿಡಲ್ಲ ಅಂತಾ ಅಣ್ಣಾ ಫೋಟೋ ಕಟ್ ಮಾಡಿಸ್ಕೊನಾ ತಿಂ ಫೋಟೋ ಕಟ್ ಮಾಡ್ಕಿನಾ ನೀವು ಈ ಕೈಯಲ್ಲಿ ಇಟ್ಕೊಂಡಿರಲ್ಲ ಏ ರೌದ್ರ ಫೋಟೋ ನೀ ಆ ಕೈ ಯಾಕ ಇಟ್ಕೊಳ್ಳಿ ನಾನು ಹೇಳ್ತೀನ ಲಾಸಿ ಎಲ್ಲ ಬಿಡು ಬಾ ಬಾ ಬನ್ನಿ ಒರ್ಕೋ ಬಾ ಹೋಗಿ ಬಿಚ್ಚಾ ಹಾ ಓಕೆ ರಣಾ ಬಾ ಇಟ್ಲೇ ಇಟ್್ರು ಅಯ್ಯೋ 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 ನೀ ಕೇ ರಾಹುಲ್ ಗಾಂಧಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಸೆಕೆಂಡ್ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೇ ನಾಯಕರೇ ಮುಖಂಡರೇ ಹಿತೈಷಿಗಳೇ ಈ ಒಂದು ಕಾರ್ಯಕ್ರಮ ಬಹಳ ಜನರಲ್ಲಿ ಹೃದಯದಲ್ಲಿ ನಾವು ಒಂದಾಗಬೇಕು ಅಂತ ಹೋಗಬೇಕು ಅಂತ ಆಸೆ ಇತ್ತು ಈ ಆಸೆಯನ್ನು ಇವತ್ತು ನಮ್ಮ ಗೌತಮ್ ಮುಖಾಂತರ ಈ ಆಸೆಯನ್ನು ತೀರ್ವರಿಸ್ತಾರೆ ಅದೃಷ್ಟಗಳು ಹೆಂಗೆ ಇರ್ತವೆ ಪ್ರತಿಯೊಂದಕ್ಕೂ ಕಾರಣ ಇರುತ್ತೆ ಸಪ್ರೇಟ್ ಆಗಬೇಕಾದ್ರೂ ಒಂದಾಗಬೇಕಾದ್ರೂ ಅಹಲ್ಲೆ ಬಂಡೆಯಾಗಿದ್ದದ್ದು ಸಿ ರಾಮನ ಕಾಲು ತೆಗೆದ್ರೆ ಶಾಪಿಂಗ್ ಯೋಚನೆ ಆಗುತ್ತೆ ಅಂತೇಳಿ ಆ ರೀತಿ ಇವತ್ತು ನಮಗೆ ಕೋಲಾರು ಚಿಕ್ಕ ನಮ್ಮ ಕೋಲಾರನ ಲೋಕಸಭಾ ಸದಸ್ಯರ ಅಭ್ಯರ್ಥಿಯಾಗಿ ಬಂದಿರತಕ್ಕಂಥ ನಮ್ಮ ಗೌತಮ್ ಅವರ ಮುಖಾಂತರ ಇವತ್ತು ನಮ್ಮಲ್ಲಿ ಮುಲ್ಬಾಲ್ ತಾಲೂಕಲ್ಲಿ ಏನೇನು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿತ್ತು ಅವೆಲ್ಲ ಕೂಡ ಬಗೆಹರಿದಿದೆ ನಾನಿವತ್ತು ನಿಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ ನಾನು ಮತ್ತು ನಮ್ಮ ಕೈಯತ್ರೆ ನಾವು ಯಾವಾಗ ಸ್ವಲ್ಪ ಈಗೂರು ಮಂಜುನಾಥವರು ಮತ್ತು ರಾಮ್ಲಿಂಗ ನಾನು ನನ್ನ ಸೆಟ್ ದೋಸೆ ಇದ್ದಕ್ಕಿದ್ದೀರಿ ಅಂತ ಹೇಳ್ತಾ ಇದ್ರು ಕಾರಣಾರ್ಥಗಳಿಂದ ಸೆಟ್ ದೋಸೆ ಇದಾಗಿತ್ತು ಈಗ ಸೆಟ್ ದೋಸೆ ಸರಿ ಹೋಗಿ ಅದೇ ಕೊತ್ತೂರು ಮಂಜುನಾಥ್ ಅವರು ಫೋನ್ ಮಾಡಿ ನಾನು ಫೋನ್ ತಗೊಂಡು ನೀ ಏನಕ್ಕೆ ಫೋನ್ ಚೇಸ್ತಾನಪ್ಪ ಅಂತೇಳಿ ಮಾಡ್ದೆ ಮಾಡಿಬಿಟ್ಟು ನನ್ನ ಮುಗ್ರ ಹುಡುಗ ಹೋಗ್ಲಪ್ಪ ಅಂತ ಹೇಳ್ದೆ ಆಯ್ಪಾನ ಒಪ್ಕೊಂಡ ಅವರು ಒಪ್ಕೊಂಡಿದ ನಾನು ಒಪ್ಕೊಂಡಿದ್ದೀನಿ ನಿಮ್ಮ ನಿಮ್ಮಂದ್ರೆ ಆಸೆನೂ ಅದೇ ಇದೆ ಅದಕ್ಕೆ ಕೆ ಎಚ್ ಮನೆ ಅಪ್ಪಣ್ಣ ಅವ್ರು ಅವ್ರೂ ಒಪ್ಕೊಂಡಿದ್ದಾರೆ ಎಲ್ಲರೂ ಸೇರಿ ಇವಾಗ ಕಾಂಗ್ರೆಸ್ ಪಕ್ಷ ಕಟ್ಟುವಂಥ ಕೆಲಸ ಮಾಡೋಣ ಈಗ ಮುಲ್ಬಾಲ್ ತಾಲ್ಲೂಕಲ್ಲಿ ಇಂಡಿಪೆಂಡೆಂಟ್ ಆಗಿದ್ರು ಕಾಂಗ್ರೆಸ್ಸೇ ಇತ್ತು ಕಾಂಗ್ರೆಸ್ಸೇ ಯಾವಾಗಲೂ ಇತ್ತು ಮೊನ್ನೆ ನಮ್ಮಲ್ಲಿ ಕೆಲವು ಅಡು ತೊಡುಕಳಾಗಿರೋದ್ರಿಂದ ಆಮೇಲೆ ನಮ್ಮ ಅಭ್ಯರ್ಥಿ ಲೇಟ್ ಆಗಿದ್ದರಿಂದ ಅವರು ಮೊದಲೇ ಸುಮಾರು ಐದು ವರ್ಷದಿಂದ ಇಲ್ಲೇ ಇದ್ದು ಕೆಲಸ ಮಾಡಿದ್ದರಿಂದ ನಾಗೇಶ್ ಅವರು ಬಂದು ಕೋವಿಡ್ ಮೇಲೆ ಅದು ಸ್ವಲ್ಪ ಎಫೆಕ್ಟ್ ಆಗಿ ಈಗ ನಾನಾ ಕಾರಣಗಳಿಂದಾಗಿ ಸ್ವಲ್ಪ ಹಿನ್ನಡೆ ಆಯಿತು ಆದ್ರೂ ಇವಾಗ ನಮಗೆ ಸಿಕ್ಕಿರ್ತಕ್ಕಂಥ ಅಭ್ಯರ್ಥಿ ಭಾಳ ಉತ್ತಮವಾದಂಥ ಅಭ್ಯರ್ಥಿ ಅದು ವ್ಯಕ್ತಗತವಾಗಿ ಕಾಂಗ್ರೆಸ್ ಫ್ಯಾಮಿಲಿ ಹತ್ತುದು ಅದನ್ನು ಕಾಂಗ್ರೆಸ್ಸು ಏನು ಇತಿಹಾಸ ಇದೆಯೋ ಮಲ್ಲಿಕಾರ್ಜುನ್ ಖೇಯಿಂದ ಹಿಡಿದು ವೀರೇಂದ್ರ ಇಂದ ಹಿಡಿದು ಎಲ್ಲರ ಇತಿಹಾಸನ ಗೊತ್ತಿದೆ ಯಾಕಂದರೆ ಕೆಲವರಿಗೆ ಕಾಂಗ್ರೆಸ್ ಪಕ್ಷದ ಇತಿಹಾಸ ಗೊತ್ತಿರಲಿಲ್ಲ ಅಂತವ್ರು ಬಂದುಬಿಟ್ಟು ಏನೋ ಗೆದ್ಕೊಂಡು ಹೋಗ್ಬಿಡ್ತಾರೆ ಆದರೆ ಅಂತ ಹಂಗೆಲ್ಲ ಅದ ಕುಟುಂಬನೇ ಕಾಂಗ್ರೆಸ್ ಕುಟುಂಬ ಆ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವನು ಇವತ್ತು ಎಲ್ಲರೂ ಸೇರಿ ನಮಗೆಲ್ಲ ಸ್ವಲ್ಪ ನನ್ನ ಎಲೆಕ್ಷನ್ ಇಲ್ಲೇ ಸೇರಿದ್ವು ಮೋಸ್ಟ್ಲಿ ಬಂದಿರೋರಿಗೆಲ್ಲ ಗೊತ್ತಿರುತ್ತೆ ಕೆಲವು ಕಾರಣಾಂತರಗಳಿಂದ ನಮಗೆ ಸೋಲು ಆಗಿರ್ಬೋದು ಆದ್ರೂ ಇವತ್ತು ನನಗೆ ಡಿಸ್ಟಿಕಲ್ಲಿ ಎಲ್ಲ ಕಾಂಗ್ರೆಸ್ನ ಎಮ್ ಎಲ್ ಎಗಳಾಗಲಿ ಮಿನಿಸ್ಟ್ಗಳಾಗಲಿ ಎಲ್ಲರೂ ನನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಒಂದು ವಿಷಯ ನಾನು ನಮ್ಮ ರಾಮಲಿಂಗರೆಡ್ಡನ್ನು ಮತ್ತು ನಮ್ಮ ನೀಲಕಂಡ ವಿಷಯದಲ್ಲಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಇಬ್ಬರು ಒಂದಾಗಿ ಹೋಗ್ಬೇಕು ಮೊದಲಿಂದ ಹೆಂಗಿದ್ರೆ ನೀವು ಒಂದು ಕಾರ್ಯಕರ್ತರ ಮಧ್ಯದಲ್ಲಿ ಮಾತನಾಡಬೇಕು ಈ ದಿನಕ್ಕೆ ಈ ಜಾಗಕ್ಕೆ ಪೊಲೀಸ್ ಸ್ಟಾಪ್ ಇಡಬೇಕು ಅಂತ ನಾನು ಬಲವಾಗಿ ಇವರನ್ನು ಬೇಡ್ಕೊಂಡಿದ್ದೀನಿ ಇದಕ್ಕೆ ಇವರು ಒಪ್ಪಿಗೆನೂ ಇದೆ ನಮ್ಮ ರಾಮಲಿಂಗಾರೆಡ್ಡ ಇರ್ಬೋದು ನೀಲಕಂಡನ ಇರ್ಬೋದು ಈ ಇವತ್ತಿಗೇನೆ ಅವರು ಅವರು ದುರಿದಿರ ಇರುವುದನ್ನು ನಾವು ನಮ್ಮ ನೋಡೋಕ್ಕೂ ಆಗಲ್ಲ ನಮ್ಮ ಪಾರ್ಟಿಗೂ ಡ್ಯಾಮೇಜ್ ಆಗುತ್ತೆ ಅದರಿಂದ ಇವತ್ತಿಗೆ ಪೊಲೀಸ್ ಸ್ಟಾಪ್ ಇಟ್ಬಿಟ್ಟು ಅವ್ರ ಬಾಯಲ್ಲೇ ನೀವು ಎಲ್ಲ ಮಾತು ಕೇಳ್ಕೊಂಡು ಇವತ್ತೇನಾದರೂ ಸಿಹಿ ತಿನ್ನಿಸ್ಕೊಂಡು ಇವತ್ತಿನ ಪಾರ್ಟಿ ಆಫೀಸ್ ಬಂದು ಇಲ್ಲಿಂದ ಪಾರ್ಟಿ ಕಟ್ಟೋ ಕಾರ್ಯಕ್ರಮವನ್ನು ಅಂತ ಆಮೇಲೆ ಬೇಡ್ಕೊಳ್ತಾ ಇದ್ದೀನಿ ಇಷ್ಟೇ ನಾನು ಚದು ಅನ್ನೇ ಮರ್ಯಾದಿಸ್ಕೊಡಿಯೋದು ದಿಗಿಲ್ जीसम इल्में में माँ व्यारत जीसम बोलते हैं नाम निकाले टिप्पण निकालते हैं ये लोग कैसे उठते हैं अंतावोगेट विलेवन ना रोड पल जस्ट में टाय अंधेरा कोजे ये मन ये मन तो पाँच हज़ार एक दम नहीं चिढ़ना नहीं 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 सही का मट्ट नहीं वली वली दो अन्ना तम्मुल देना ये नहीं होगा ब ಎಚ್ಮ ಬೀಪಗ್ಗ ರಮೇಶ್ ಕುಮಾರ್ ಆಪಕ್ಕ ಒಂದೇ ಒಂದು ಹೇಳ್ತಿದ್ದೆ ಆಪಕ್ಕೆ ಅದು ಒಟ್ಟು ಎಸ್ ಏಕೆ ಅದನ್ನು ಒಂದೇ ಯಾಕಂದ್ರೆ ಯಾಕೋ ಎಸ್ಪೆಷಲಿ ಈಗ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಏನಾದರೂ ಕಂಪ್ಲೀಟ್ ಆಗಿದೆ ಎಲ್ಲ ಕಂಪ್ಲೀಟ್ ಮೊದ್ಲಿನ ಕಾಂಗ್ರೆಸ್ಗೆ ವೋಟ್ ಹಾಕಿ ಕಾಂಗ್ರೆಸ್ ಅಲ್ಲೇ ಬಂದು ಹೋಗ್ತಾ ಅಂತ ಜನ ಯಾಕೆ ಇವತ್ತು ನಾವು ನಮ್ಮ ಪಾರ್ಲಿಮೆಂಟ್ ಅಭ್ಯರ್ಥಿ ಗೊತ್ತು ಮಾಡೋದನ್ನು ಬಸ್ತಾರ್ ಮಾಡಲಿಕ್ಕೆ ನಮ್ಗೆ ಯಾವ ವಿಧವಾದ ಯಾಕಪ್ಪ ಅಂದರೆ ಅವ್ರಿಗೆ ಟೈಮ್ನ ಕೊಟ್ಟಿದ್ದು ನಾಲ್ಕು ಮಾಡ್ತೀವಿ ನಾಲ್ಕು ದಿವಸದಲ್ಲಿ ಅದನ್ನು ನಾಲ್ಕು ಫೋನ್ ಸೇಲೆ ನನ್ನ ನಡಗಲೆ ನನ್ನ ಇಂಡಿಕ್ಕ ಅದಕ್ಕೆಲ್ಲ ಒಂದು ಸ್ಟಾಪ್ ಹಾಕೋಣ ಇಸ್ ಎ ಮ್ಯಾಟ್ರ್ ಆಫ್ ಟ್ವೆಂಟಿ ಫೈವ್ ಡೇಸ್ ಇಪ್ಪತ್ತೈದು ದಿವಸ ಇಲ್ಲ ಇನ್ನು ಕರೆಕ್ಟಾಗಿ ಯಾಕಂದರೆ ಇಪ್ಪತ್ತೈದು ದಿವಸ ಸುಮಾರು ನನ್ನ ಲೆಕ್ಕ ಪ್ರಕಾರ ಒಂದು ಸಾವಿರದ ಬೂತ್ ಇಡ್ತಾರೆ ಎಲ್ಲ ಬೂತ್ಗೆ ಹೋಗೋಕ್ಕಾಗಲ್ಲ ಎಲ್ಲ ಲೀಡರ್ಸ್ ಭೇಟಿ ಮಾಡೋಕ್ಕಾಗಲ್ಲ ನಿಮ್ಮ ಮುಖಾಂತರ ನಾನು ಒಂದೇ ಒಂದು ಮನವಿ ಏನಪ್ಪ ಅಂದರೆ ನಮ್ಮ ತಾಲ್ಲೂಕಲ್ಲಿ ಇದು ಅದರ ಪೂತಿದ ಸ್ವಲ್ಪ ಕಮ್ಮಿ ಆ ಬೂತುಗಳಲ್ಲಿ ಕರೆಕ್ಟಾಗಿ ಇಪ್ಪತ್ತೈದು ದಿವಸ ಅದು ಕೆಲಸ ಮಾಡಿಬಿಡಿ ಐದು ವರ್ಷ ಅವ ನಿಮ್ಮ ಕೆಲಸ ಮಾಡ್ತಾರೆ ಯಾಕಪ್ಪ ಅಂದರೆ ಇವಾಗ ಐದೇ ನಾವೇನು ಗೊತ್ತಾ ನಾವೇನು ಬಂದು ಇಲ್ಲಿ ಶೋ ಮಾಡೋದು ಬೇಕಾಗಿಲ್ಲ ನಿಮ್ಮ ನಿಮ್ಮ ಬೂತುಗಳಲ್ಲಿ ದಯವಿಟ್ಟು ಯಾಕಪ್ಪ ಅಂದರೆ ಇವಾಗ ನಿಮಗೆ ನಾವು ಕೇಳೋಕ್ಕೆ ಸಂಪೂರ್ಣವಾಗಿ ಅದಕ್ಕೆ ಹೋಟೆಲ್ಸ್ ಎಸ್ಪೆಷಲಿ ನಮ್ಮ ತಂಗಿಯನ್ನು ತಾಯಿಂದು ಯಾಕಂದ್ರೆ ಯಾಕಂದರೆ ಅತ್ತಿಗೆ ಅವ್ರನ್ನ ನಾವು ಕೇಳಬೇಕು ಏನು ಯಾಕೆ ಕೇಳ್ಬೋದಂತ ಅಂತ ನಾವು ಇವಾಗ ಮಂಜು ಅಂದ್ಬಂದು ಏನಾಗಲ್ಲ ಎಲ್ಲ ಅಲ್ಲೇ ಇಡ್ತಾರೆ ಏನಪ್ಪ ಏನಾಗುತ್ತೆ ಅಂದರೆ ನಮ್ಮ ಸರ್ಕಾರ ಬಂದ ಮೇಲೆ ಮಾನ್ಯ ಸಿದ್ದರಾಮಯ್ಯವರು ಪಾರ್ಟಿ ಅಧ್ಯಕ್ಷರು ಸೇರಿ ಡಿ ಕೆ ಶಿವಕುಮಾರ್ ಅವರು ಸೇರಿ ಒಟ್ಟಿಗೆ ಎಲ್ಲ ಯೋಜನೆ ಕೊಟ್ಟಿದ್ದಾರೆ ಎಲ್ಲೆಲ್ಲಿ ಯೋಜನೆ ಕೊಟ್ಟು ಅವರಿಗೆ ಹೇಳಿ ನಮ್ಮ ದಯವಿಟ್ಟು ಇಷ್ಟರಾದ ಸಹಾಯ ಮಾಡಿದ್ದೀವಿ ನಾವು ಕೇಳಿ ಒಂದೇ ಒಂದು ಓಟ್ ಅಥವಾ ಪಾರ್ಲಿಮೆಂಟ್ಗೆ ಇನ್ ಇಂಟ್ರೆಸ್ಟ್ ಆಫ್ ದಿ ಕಂಟ್ರಿ ಹಂಗೆ ಇವಾಗ ಪ್ರತಿಯೊಬ್ಬರು ನಿಮ್ಮ ಮಗನಾಗಿ ತಮ್ಮನಾಗಿ ಅಣ್ಣನಾಗಿ ಯೋಚನೆ ಮಾಡಿದೆ ಗೌತಮ್ ಡೆಲ್ಲಿಗೆ ಹೋದರೆ ಯಾವುದೇ ವಿಶ್ವ ಸಮಸ್ಯೆಯೇ ಇಲ್ಲವೇ ಇಲ್ಲ ಅಷ್ಟು ನೀಟಾಗಿ ಮಾಡಿಕೊಂಡು ಹೋಗುತ್ತೆ ಒಳ್ಳೆಯ ಹುಡುಗ ಎಜುಕೇಟೆಡ್ಡು ಅವರ ಅಪರ ಕಾಲದಿಂದ ದಾಸಿಗೆ ಮಾಡ್ಕೊಂಡು ಬಂದಿದ್ದಾರೆ ಆಮೇಲೆ ಈ ನಾಟ್ ನ್ಯೂ ಟು ದಿ ಕಾಂಗ್ರೆಸ್ ನಮಗೂ ಹೊಸ ಇರ್ಬೋದು ಇವು ತುಂಬ ಹಳು ಕಾಂಗ್ರೆಸ್ಗೆ ಹಂಗಾಗಿ ನೀವೆಲ್ಲ ಯಾಕಂದರೆ ಹೆಂಗು ಇವಾಗ ನಮ್ಮ ಬ್ರದರು ಒಂದು ಮೀಟಿಂಗ್ ಮಾಡಿದ್ದಾರೆ ಇನ್ನೊಬ್ಬದ ಹಿಂಗೇ ಕಾಲಿಗೆ ಎಲ್ಲ ನಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದ್ದ ಹಂಗೆ ಇವೊಂದು ಒಂದು ಆಚೆ ಇದ್ದವರು ಇವೆಲ್ಲ ನಮ್ಮ ಫ್ಯಾಮಿಲಿ ಜೊತೆಗೆ ಇದೆ ಎಲ್ಲ ಕಂಪ್ಲೀಟ್ ಆಗಿ ನಾವು ಮುಂದೆ ಒಂದು ಮನವಿ ಏನಪ್ಪ ಅಂದರೆ ಇದು ನಿಮ್ಮ ಅಪ್ಪ ಜೊತೆಗೆ ಹಿಂಗೆ ನಾವು ಶಿವರಾತ್ರಿ ರಂಝಾ ನೋವು ಚಿರಾಮ್ ನೋವು ಮಾಡ್ತೀವೋ ಅದೇ ಟೈಪ್ ಇದನ್ನು ಹಬ್ಬ ತಗೊತು ಟ್ವೆಂಟಿ ಫೈವ್ ಡೇಸ್ ನೀವು ಕರೆಕ್ಟಾಗಿ ಕೆಲಸ ಮಾಡಿಬಿಟ್ಟು ಐದು ವರ್ಷ ನಾವು ಅದಕ್ಕೆ ಕೆಲಸ ತಗೋಬೋದು ದಯವಿಟ್ಟು ದಯವಿಟ್ಟು ನಿಮ್ಮ ಏನೇ ಮನಸ್ತಾಪ ಯಾವುದಿದ್ರು ಎಲ್ಲ ಪಕ್ಕಕ್ಕೆ ಹಾಕಿ ఒట్టి ఎన్ఎస్ వచ్చి జిల్లా యువ కాంగ్రెస్ ఏపీ వైసీసీ యూత్ కాంగ్రెస్ మళ్ళీ కేపిసిసి జనరల్ సెక్రటరీగా పని పనిచేస్తున్నాను ఇప్పుడు మొన్న ఒక నాలుగు నెలల తర్వాత కేపిసిసి జనరల్ సెక్రటరీగా కోలార్ ఇన్చార్జ్ ఆల్మోస్ట్ ఒక ఫైవ్ ఇయర్స్ కోలార్ ఇన్చార్జ్గా ఉండే కొంచెం ప్రాబ్లం ఉంది క్యాండిడేట్ డిసైడ్ అయిందాక నువ్వు క్యాండిడేట్గా నిలబడతావా అని అడిగి నేను ఇప్పుడు మీరు చెప్తే నాకు ఏమి ప్రిపరేషన్ లేదంటే ఏమొద్దు మంచి మంచి లీడర్స్ ఉన్నారు కోలార్లో కాంగ్రెస్ భద్రకోటే అది నువ్వు నిలుచుకుంటే నిన్ను గెలిపించుకొని వస్తారు నువ్వు నీకేం తక్కువనే పండాలి చూడి అన్నప్పుడు నేను సరే నొప్పుకుంటే అందరూ మీరు పేపర్లో చూస్తూనే ఉన్నారు కోలారుదే లాస్ట్ అనౌన్స్ అయింది గోలార్దే ಪ್ರಾಬ್ಲಮ್ ಉಂದ್ರೆ ನ್ಯಾಷನಲ್ ಪೇಪರ್ಸ್ ಕೂಡ ಪ್ರಚಾರ ಈ ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಸೊ ಇಕ್ಕಿ ಇಬ್ ಅಭ್ಯರ್ಥಿ ಆಗಿದ್ದೀನಿ ನಿನ್ನೆ ನಾನು ಎಲ್ಲ ಎಲ್ಲ ಲೀಡರ್ಸ್ ತಗೊಂಡು ಹೋಗಿ ಆಶೀರ್ವಾದ ತಗೊಂಡಿದ್ದೀನಿ ಹೆಚ್ ಮುನಿಯಪ್ಪ ಹತ್ರ ಆಶೀರ್ವಾದ ತಗೊಂಡಿದ್ದೀನಿ ರಮೇಶ್ ಕುಮಾರ್ ಅವ್ರಿಗೂ ಅವರೇನೋ ನಾಳೆ ಸಿಗ್ತಾರಂತೆ ಅವ್ರೇನು ಹಾಸ್ಪಿಟ್ಲಿದ್ದರು ಆರೋಗ್ಯ ಸರಿ ಇಲ್ಲ ಸಹ ಫೋನಲ್ಲೇ ಮಾತಾಡಿದ್ರು ಮಿಕ್ಕಿದೆಲ್ಲ ನಾಯಕರುಗಳು ನನ್ನ ಹತ್ರ ಮಾತಾಡಿದ್ದಾರೆ ಎಲ್ಲರೂ ಒಪ್ಕೊಂಡಿದ್ದಾರೆ ಇವಾಗಿ ನಮ್ಮಲ್ಲಿ ಏನು ಬಣ ಜಗಳ ಅಂತ ಈ ಪೇಪರಲ್ಲಿ ತೋರಿಸ್ತಾ ಇದೆಯಲ್ಲ ಆ ಥರ ಇಲ್ಲ ಎಲ್ಲ ಒಗ್ಗಟ್ಟಾಗಿ ನಿನ್ನೆ ನೀವು ನೋಡಿರ್ಬೋದು ನೆನ್ನೆ ನಾಮಿನೇಷನ್ಗೆ ಎಲ್ಲ ನಾಯಕರು ಬಂದಿದ್ದರು ಎಲ್ಲರೂ ಒಟ್ಟಿಗೆ ನಿಂತು ಪ್ರೆಸಿಗೆ ಮಾತಾಡಿದ್ದಾರೆ ಸೊ ಹೀಗಾಗಿ ನಮಗೆ ಒಳ್ಳೆಯ ವಾತಾವರಣ ಇದೆ ಒಂದು ವಾತಾವರಣ ಅನ್ನೋದಕ್ಕಿಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಪ್ರತಿ ಮನೆಗೂ ಮುಟ್ಟಿದೆ ಈ ಮುಂಚೆ ಏನು ಭಾಗ್ಯಗಳು ಕೊಟ್ಟಿದ್ದರು ಸಿದ್ದರಾಮಯ್ಯನವರು ಆಮೇಲೆ ಕೇಂದ್ರ ಸರ್ಕಾರದಲ್ಲಿ ನಾವು ಆಡಳಿತ ಆಡಳಿತದಿಂದ ಹತ್ತು ವರ್ಷ ಏನು ಜನಗಳಿಗೆ ಉಪಯೋಗ ಮಾಡಿದ್ವಿ ಈಗ ಅಸ್ತಿತ್ವಕ್ಕೆ ಬಂದ ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಏನು ಐದು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ ಅವೆಲ್ಲ ಜನಗಳಿಗೆ ಮುಟ್ಟಿದೆ ಅದು ನಮ್ಮ ಶ್ರೀಲಕ್ಷೆ ಕಾರ್ಯಕರ್ತರಾದ ನೀವುಗಳು ತಮ್ಮ ಸಮಯ ಎಲ್ಲ ಪಕ್ಷಕ್ಕೆ ತೊಡಗಿಸಿ ಇಪ್ಪತ್ತಾರು ತನಕ ನಿಮ್ಮ ಕೆಲಸ ಅಂತ ಮಾಡಿ ನನಗೆ ನೀವು ಓಟ್ ಹಾಕಿಸಿ ಗೆಲ್ಲಿಸ್ಬೇಕಂತ ನಾನು ಪ್ರಾರ್ಥನೆ ಎಮ್ ಸಿ ಫ್ಲೋಲ್ಲಿ ನಾನು ರೆಡ್ಡಿ ಅಣ್ಣನ ಆಶೀರ್ವಾದ ತಗೋಬೇಕಾಗಿತ್ತು ನನಗಿನ್ನೂ ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ ಎಲ್ಲ ಕಡೆ ನಾಮಿನೇಷನ್ ನನಗೆ ಮಾಡೋದಕ್ಕೆ ಯಾಕಂದರೆ ಅದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿತ್ತು ಲೇಟಾಗಿ ಅನೌನ್ಸ್ ಆಗಿರೋದಕ್ಕೆ ಆ ಪೇಪರ್ಸ್ ಎಲ್ಲ ಸರಿಯಾಗಿರಲಿಲ್ಲ ಅದಕ್ಕೆ ನನಗೆ ನಾಮಿನೇಷನ್ ಒಂದಾಗಲಿ ಎಲ್ಲರೂ ಅಂತ ಇವತ್ತೊಂದು ಶುರು ಮಾಡಿದ್ನಿ ಎಲ್ಲ ಹಿರಿಯ ನಾಯಕರು ನಾನು ಟ್ವೀಟ್ ಮಾಡ್ಕೊಂಡ್ಬರ್ತಾ ಇದೀನಿ ನಮ್ಮ ಶಿವಣ್ಣ ಅವರು ನೀಲಕಂಠ ಅವರು ಎಲ್ಲ ಎಲ್ಲ ಮುಖಂಡರು ಇವತ್ತು ನನ್ನ ಜೊತೆಗೆ ಹಿರಿಯ ನಾಯಕರುಗಳು ಗೊತ್ತಿದ್ದಾರೆ ಇನ್ನೂ ಹಿರಿಯ ನಾಯಕರುಗಳು ನನಗೆ ಗೊತ್ತಾಗಬೇಕಾಗಿದೆ ಖರ್ಚೆ ಆಗಬೇಕಾಗಿದೆ ಈ ದಿನದಲ್ಲಿ ನನಗೆ ಸಮಯ ಇದ್ದಾಗಲೇ ಅವ್ರ ಮನೆಗಳಿಗೆ ಭೇಟಿ ಮಾಡಿ ಪರಿಚಯ ಮಾಡಿಕೊಡ್ತೀನಿ ಅನ್ಯತಾ ಭಾವಿಸ್ಬೇಡಿ ಸಮಯದ ಅಭಾವ ಇದೆ ಹಾಗಾಗಿ ಎಲ್ಲ ನನಗೆ ಸಹಕಾರ ಕೊಡಬೇಕು ಅಂತ ಈ ಮಂತ್ರ ಕೇಳ್ಕೊಳ್ತಾ ಇದ್ದೀನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅದೇ శివన్న మా చదువుతుంది శివ ఇ కూడా కేంద్ర బిందు మన పార్లమెంట్ అభ్యర్థి ఈ పెద్ద నేను చూసింది మీరు ఏమి తప్పలుసుకోవాలి ఎప్పుడు వెళ్ళలేదు ఇప్పుడే ఆయన పరిచయం చేసుకుంటే మీకు పరిచయం చేస్తామని ప్రతి ఒక్కరికి కూడా ఇప్పుడు దగ్గర వచ్చి పరిచయం చేసుకుంటాడు ఆయన మీరు దయపెట్టి లేదంటే మాట్లాడతారు ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ